ಮೇಯ್ನ್ ಒಂದು ನೀವು ಎಕ್ಸಸೈಸನ್ನು ಮಾಡಿದರೆ ಖಂಡಿತವಾಗಿ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅನ್ನೋರ್ಗೂ ಸಹಿತ ಖಂಡಿತವಾಗಿ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ. ದಿನದಲ್ಲಿ 3 ನಿಮಿಷ ಮಾಡಿದರೆ ಸಾಕು, ಜಾಸ್ತಿ ಹೊತ್ತು ಮಾಡೋದೇ ಬೇಡ, 3 ನಿಮಿಷ ಮಾಡಿದರೆ ಸಾಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಯಾವುದೇ ರೀತಿಯ ವ್ಲಾಗನ್ನು ಮಾಡೋದಕ್ಕೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಆ ನಾರ್ಮಲ್ ಡೆಲಿವರಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಾರ್ಮಲ್ ಡೆಲಿವರಿ ಯಾವ ರೀತಿ ಮಾಡ್ಕೊಳ್ಳೋದು, ನಾರ್ಮಲ್ ಡೆಲಿವರಿ ಆಗದಿದ್ದವ್ರಿಗೂ ಸ್ವಲ್ಪ ದಪ್ಪ ಇರೋರ್ಗೂ ಸಹಿತ, ತುಂಬ ವೀಕ್ ಇದ್ದೀರಾ ಅಂತೂ ಸಹಿತ ನೀವು ನಾರ್ಮಲ್ ಡೆಲಿವರಿನ ಮಾಡ್ಕೋಬೋದು. ಕೆಲವೊಂದು ಟಿಪ್ಸಿಂದ ಖಂಡಿತವಾಗಿ ನೀವು ನಾರ್ಮಲ್ ಡೆಲಿವರಿ ಮಾಡ್ಕೋಬೋದು. ನನಗೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅಂತ ಹೇಳಿದ್ದು, ಆದರೂ ಸಹಿತ ನಾರ್ಮಲ್ ಡೆಲಿವರಿ ಆಯಿತು. ಹೇಗೆ ಅಂತ ಈ ವಿಡಿಯೋ ಮೂಲಕ ನೋಡ್ತಾ ಹೋದರೆ ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಮುಂದೆ ನಾನು ಯಾವ ರೀತಿ ಎಕ್ಸಸೈಸ್ ಮಾಡಬೇಕು ಅಂತಲೂ ಸಹಿತ ಮುಂದೆ ತೋರಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ನಾನು ಮುಂದೆ ವಿಡಿಯೋ ನೋಡ್ತಾ ಹೋದರೆ ಗೊತ್ತಾಗುತ್ತೆ. ಇವಾಗ ನಾನು ಕೆಲವೊಂದು ಟಿಪ್ಸನ್ನು ಫಸ್ಟಿಗೆ ನೀವು ಎಕ್ಸಸೈಸ್ ಮಾಡೋಕ್ಕಿಂತ ಮುಂಚೆ ಕೆಲವೊಂದು ಟಿಪ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಅದೆಲ್ಲನೂ ಸಹಿತ ಇವಾಗ ತಿಳಿಸ್ಕೊಡ್ತಾ ಬರ್ತೀನಿ. ಮೇಯ್ನ್ ನಾರ್ಮಲ್ ಡೆಲಿವರಿ ಎಲ್ರಿಗೂ ಆಸೆ ಇರುತ್ತೆ ಅಲ್ವಾ, ನಾರ್ಮಲ್ ಡೆಲಿವರಿ ಮಾಡ್ಕೋಬೇಕು ಅಂತ ಎಲ್ಲ ಹೆಣ್ಮಕ್ಳಿಗೂ ಸಹಿತ ಆಸೆ ಇರುತ್ತೆ. ಅದು ಒಳ್ಳೆಯದೇ ಅಂತಲೇ ಹೇಳ್ಬೋದು. ಸಿಸರಿಂಗ್ ಆದರೆ ಅಷ್ಟೊಂದು ಒಳ್ಳೆಯದಲ್ಲ. ಅದಕ್ಕೋಸ್ಕರನೇ ಎಲ್ಲ ನಮ್ಮ ಮನೆಯಲ್ಲಿ ದೊಡ್ಡವರೆಲ್ಲ ಹೇಳೋದು ಅಷ್ಟೇ, ನಾರ್ಮಲ್ ಡೆಲಿವರಿ ತುಂಬ ಒಳ್ಳೆಯದು, ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ನನ್ನ ಕಡೆಯಿಂದ ನನ್ನ ಫಸ್ಟು ನಾರ್ಮಲ್ ಡೆಲಿವರಿ ಹೇಗಾಯಿತು, ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಿದೆ ಅಂತಲೂ ಸಹಿತ ಖಂಡಿತವಾಗಿ ಬೇಗ ಬೇಗ ತಿಳಿಸ್ಕೊಡ್ತೀನಿ. ಜಾಸ್ತಿ ಏನು ಮಾಡೋದಕ್ಕೆ ಹೋಗೋದಿಲ್ಲ. ಫಸ್ಟು ಟಿಪ್ ಅಂದ್ಬಿಟ್ಟು ನೀವು 3 ತಿಂಗಳಿಂದಲೇ ಹೆಚ್ಚಾಗಿ ನೀರನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದಿದ ತಕ್ಷಣವೇ ನೀವು ಒಂದು ಗ್ಲಾಸ್ ವಾಟರನ್ನು ಕುಡಿಯಬೇಕಾಗುತ್ತೆ, ಬಿಸಿನೀರನ್ನು ಕುಡಿಬೇಕಾಗುತ್ತೆ. ಜಾಸ್ತಿ ಬಿಸಿ ಬಿಸಿ ಅಲ್ಲ, ಸ್ವಲ್ಪ ಬಿಸಿ ಬಿಸಿ ಕುಡಿಯಬೇಕಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಬಿಸಿನೀರನ್ನು ಕುಡಿತಾ ಬರ್ತೀರಾ ಮಗು ಅಷ್ಟೇ ಹೆಲ್ದಿಯಾಗಿರುತ್ತೆ ಮತ್ತು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹೊಟ್ಟೆ ಒಳಗೆ ಮಗು ಮೇಲೆ ಏನೇನು ಗಲೀಜಿರುತ್ತೆ ನೋಡಿ, ವೈಟ್ ವೈಟಿಗೆ ಡೆಲಿವರಿ ಆದಮೇಲೆ ವೈಟ್ ವೈಟಿಗೆ ಒಂದು ಮಗು ಮೇಲೆ ಬರುತ್ತೆ ನೋಡಿ, ಅದು ಯಾವುದೇ ರೀತಿಯ ಡೆಲಿವರಿ ಆಗೋ ಟೈಮಲ್ಲಿ ಯಾವುದೇ ರೀತಿಯ ಪ್ರಾಬ್ಲಮ್ ಬರೋದಿಲ್ಲ. ಅದಕ್ಕೋಸ್ಕರನೇ ಇವಾಗಲಿಂದಲೇ ನೀವು 9 ಮಂತ್ವರೆಗೂ ನೀವು ಕಂಟಿನ್ಯೂಸ್ಸಾಗಿ ಬಿಸಿನೀರನ್ನು ಕುಡಿತಾ ಬರಬೇಕಾಗುತ್ತೆ. ಜಾಸ್ತಿ ಬಿಸಿನೀರು ಕುಡಿಯೋದಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಸ್ವಲ್ಪ ನಿಮಗೆ ಎಷ್ಟು ತಡೆಯೋದಕ್ಕೆ ಸಾಧ್ಯನೋ ಅಷ್ಟು ನೀವು ಬಿಸಿನೀರನ್ನು ಕುಡಿತಾ ಬನ್ನಿ. ಊಟ ಆದಮೇಲೂ ಅಷ್ಟೇ, ಮತ್ತು ಅವಾಗವಾಗ ಹೆಚ್ಚಾಗಿ ನೀವು ಬಿಸಿನೀರನ್ನು ಕುಡಿಬೇಕಾಗುತ್ತೆ. ಹೆಚ್ಚಾಗಿ ಬಿಸಿನೀರು ಕುಡಿಬೇಕು ಫ್ರೆಂಡ್ಸ್. ಮೇಯ್ನ್ ಬಂದು ಹೊಟ್ಟೆಲಿ ಮಗು ಇರೋದ್ರಿಂದ ನೀರಿನ ಅಂಶ ಜಾಸ್ತಿ ಇದ್ದಷ್ಟು ಬೇಗನೆ ಡೆಲಿವರಿ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನನಗೆ ನೀರಿನ ಅಂಶ ಜಾಸ್ತಿ ಇತ್ತು, ಸ್ವಲ್ಪ ಒಂದು 7 ಮಂತಲ್ಲೇನೋ ನನಗೆ ನೀರಿನ ಅಂಶ ಕಡಿಮೆ ಇತ್ತು, ಅವಾಗ ಸ್ವಲ್ಪ ಭಯ ಆಗಿತ್ತು. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು ನಾರ್ಮಲ್ ಡೆಲಿವರಿ ಬೇಕೇ ಬೇಕು ಅನ್ನೋರು ಹೆಚ್ಚಾಗಿ ನೀರನ್ನು ಆದಷ್ಟು ಕುಡಿಯೋದಕ್ಕೆ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಊಟ ಆದ ತಕ್ಷಣವೇ ಸ್ವಲ್ಪ ಬಿಸಿನೀರನ್ನು ಕುಡೀರಿ. ಗಂಟೆಗೆ ಒಂದು ಗ್ಲಾಸನ್ನು ಕುಡಿಯೋದ್ರೆ ಸಾಕಾಗುತ್ತೆ ಫ್ರೆಂಡ್ಸ್. ಒಂದು ದೊಡ್ಡ ಗ್ಲಾಸ್ ಬರುತ್ತೆ ನೋಡಿ, ಅಷ್ಟು ಗಂಟೆಗೆ ಒಂದು ಗ್ಲಾಸ್ ನೀರನ್ನು ಕುಡಿತಾ ಬಂದರೆ ಸಾಕಾಗುತ್ತೆ. ಇದು ಫಸ್ಟು ಟಿಪ್ಪನ್ನು ಫಾಲೋ ಮಾಡಬೇಕಾಗುತ್ತೆ. ಇನ್ನು ಏನಪ್ಪ ಸೆಕೆಂಡ್ ಟಿಪ್ ಅಂತ ಹೇಳೋದಾದರೆ, ನೀವು ಮಲಗಬೇಕಾದ್ರೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಯಾವಾಗ ಯಾವಾಗ ಮಲಗ್ತೀರ ನೋಡಿ ಆವಾಗ ಮಾಡಬೇಕಾಗುತ್ತೆ. ಇದು ಮೇಯ್ನ್ ಮಾಡಬೇಕಾಗುತ್ತೆ. ನಾರ್ಮಲ್ ಡೆಲಿವರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು.
ರಾತ್ರಿ ಹೊತ್ತು ಮಲ್ಕೋಬೇಕಾದ್ರೆ ನೀವು ಲೆಫ್ಟ್ ಸೈಡ್ ಮಲಗಬೇಕಾಗುತ್ತೆ ಫ್ರೆಂಡ್ಸ್. ಆ ಲೆಫ್ಟ್ ಸೈಡ್ ಎಂತಕ್ಕೆ ಮಲಗ್ತೀವಿ ಅಂತ ಅಂದರೆ ಬ್ಲಡ್ ಸರ್ಕ್ಯುಲೇಷನ್ನು ಬೇಗನೆ ಚೆನ್ನಾಗಿ ಬೇಗನೆ ಆಗಿ ನಾರ್ಮಲ್ ಡೆಲಿವರಿಗೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಆದಷ್ಟು ನೀವು ಲೆಫ್ಟ್ ಸೈಡೇ ಮಲಗೋದಕ್ಕೆ ಟ್ರೈ ಮಾಡಿ. ಬರೀ ಲೆಫ್ಟ್ ಸೈಡೇ ಮಲಗ್ತಾ ಇದ್ದೀವಿ, ಸೊಂಟ ನೋವು ಬೆನ್ನೋವು ಬರ್ತಾ ಇದೆ ಅಂತ ಅಂದರೆ ಸ್ವಲ್ಪ ಹೊತ್ತು ರೈಟ್ ಸೈಡು ಸಹಿತ ಒಂದು 5 ನಿಮಿಷ ರೈಟ್ ಸೈಡ್ ಮಲ್ಕೋಬೋದು. ಆದಷ್ಟು ನೀವು ಹೆಚ್ಚಾಗಿ ನೀವು ಲೆಫ್ಟ್ ಸೈಡೇ ಮಲಗಬೇಕಾಗುತ್ತೆ. ಹಂಗಾರೆ ಖಂಡಿತವಾಗಿ ನಾರ್ಮಲ್ ಡೆಲಿವರಿಗೆ ತುಂಬಾ ಒಂದು 90% ಅಷ್ಟು ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಟೈಮ್ ಅಷ್ಟೇ, ನೀವು ಬೆಳಗ್ಗೆ ಟೈಮ್ ಮಲ್ಕೋತೀರಾ ಅಂತ ಅಂದರೆ ಲೆಫ್ಟ್ ಸೈಡೇ ಮಲ್ಕೊಳ್ಳಿ. ಯಾವಾಗ ಯಾವಾಗ ನೀವು ಮಲ್ಕೋತೀರಾ ಆ ಟೈಮಲ್ಲಿ ನೀವು ಬರೀ ಲೆಫ್ಟ್ ಸೈಡಲ್ಲೇ ಆದಷ್ಟು ಲೆಫ್ಟ್ ಸೈಡಲ್ಲೇ ಮಲಗೋದಕ್ಕೆ ಟ್ರೈ ಮಾಡಿ. ಮತ್ತು ಹಿಂಗೆ ಅಂತರ ಫುಲ್ಲು ಕಾಲು ಹಿಡ್ಕೊಂಡು ಮಲ್ಕೋತೀರ ನೋಡಿ, ಆ ರೀತಿ ಅಂತೂ ಮಾಡೋಕೆ ಹೋಗಬೇಡಿ. ಎಲ್ಲೋ ಒಂದೊಂದು ಟೈಮಲ್ಲಿ ತುಂಬ ಸೊಂಟ ನೋವು ಬರ್ತಾಯಿದೆ, ಆಗ್ತಾಯಿಲ್ಲ ಅನ್ನೋ ಟೈಮಲ್ಲಿ ನೀವು ಒಂದು 5 ನಿಮಿಷ ಮಲ್ಕೋಬೋದು. ಮತ್ತು ಕಾಲು ಮೇಲೆ ಕಾಲು ಹಾಕ್ಕೊಂಡು ಈ ರೀತಿಯಾಗಿ ಮಲ್ಕೋಬಾರ್ದು. ಸ್ಟ್ರೈಟಾಗಿ ಕಾಲು ಮೇಲೆ ಕಾಲು ಹಾಕ್ಕೊಂಡು ಆ ರೀತಿ ಮಲ್ಕೊಳ್ಳೇಬಾರ್ದು. ಇದು ನಮ್ಮ ಅಕ್ಕ ಹೇಳಿರೋದು. ಆ ರೀತಿ ಮಲ್ಕೊಂಡ್ರೆ ಬೈತಾ ಇರ್ತಾಳೆ, ಅದಂತೂ ಮಾಡೋದಕ್ಕೆ ಹೋಗಲೇಬೇಡಿ. ಇದು ಬಂದು ಸೆಕೆಂಡ್ ಟಿಪ್ಪು ಫ್ರೆಂಡ್ಸ್. ಇದು ಮೇಯ್ನ್ ಮಾಡಬೇಕಾಗುತ್ತೆ. ಆದಷ್ಟು ಲೆಫ್ಟ್ ಸೈಡ್ ಮಲಗಿದಷ್ಟು ನಿಮಗೆ ನಾರ್ಮಲ್ ಡೆಲಿವರಿಗೆ ಬೇಗನೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಸೆಕೆಂಡ್ ಟಿಪ್ಪು ಬಂದ್ಬಿಟ್ಟು ನೋಡಿದ್ರಲ್ಲ ಫ್ರೆಂಡ್ಸ್, ಆ ಎರಡು ಟಿಪ್ಪನ್ನು ಸಹಿತ ನೀವು ಈ ರೀತಿಯಾಗಿ ಫಾಲೋ ಮಾಡ್ಬೋದು. ಮತ್ತು ಈಗ ಯಾವ ರೀತಿಯಾಗಿ ಎಕ್ಸಸೈಸ್ ಮಾಡಿದರೆ ನಾರ್ಮಲ್ ಡೆಲಿವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮೇಯ್ನ್ ಒಂದು ನೀವು ಎಕ್ಸಸೈಸನ್ನು ಮಾಡಿದರೆ ಖಂಡಿತವಾಗಿ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ. ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅನ್ನೋರ್ಗೂ ಸಹಿತ ಖಂಡಿತವಾಗಿ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ. ಆ ಒಂದು ಎಕ್ಸಸೈಸನ್ನು ಮಾಡಿದರೆ ಸಾಕು, ಬರೀ 3 ನಿಮಿಷದಲ್ಲಿ ಮಾಡಿದರೆ ಸಾಕು ಫ್ರೆಂಡ್ಸ್. ಆ ದಿನದಲ್ಲಿ 3 ನಿಮಿಷ ಮಾಡಿದರೆ ಸಾಕು, ಜಾಸ್ತಿ ಹೊತ್ತು ಮಾಡೋದೇ ಬೇಡ. 3 ನಿಮಿಷ ಮಾಡಿದರೆ ಸಾಕು. ಅದು ಯಾವುದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ, ಯಾವ ರೀತಿಯಾಗಿ ಎಕ್ಸಸೈಸನ್ನು ಮಾಡಬೇಕು ಅಂತ. ತುಂಬ ಸಿಂಪಲ್ಲಾಗಿ, ನಾನೇ ಜಾಸ್ತಿ ಕಷ್ಟವಾಗಿರೋದನ್ನು ಮಾಡೋದಕ್ಕೇನು ಹೋಗೋದಿಲ್ಲ, ತುಂಬ ಸಿಂಪಲ್ಲಾಗಿ ನಾನು ಎಕ್ಸಸೈಸನ್ನು ಮಾಡ್ತಾ ಹೋಗ್ತೀನಿ. ಅದು ಯಾವ್ಯಾವುದು ಅಂತ ಇವಾಗ ಹೋಗಿ ನೋಡ್ಕೊಂಬನ್ನಿ. ಅದಕ್ಕಿಂತ ಮುಂಚೆ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನು ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೇ ನಾನು ಸ್ವಲ್ಪ ಈ ರೀತಿಯಾಗಿರೋ ಚೆನ್ನಾಗಿರೋ ವೀಡಿಯೋಸನ್ನು ಮಾಡ್ತಾ ಹೋಗ್ಬೋದು ಅಷ್ಟೇ, ಇನ್ನೇನು ಇಲ್ಲ. ಲೈಕ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ, ಇನ್ನೇನು ಇಲ್ಲ. ಓಕೆ, ಹೋಗಿ ಬೇಗ ಬೇಗ ಯಾವ್ಯಾವ್ದು ಎಕ್ಸಸೈಸ್ ಅಂತ ನೋಡ್ಕೊಂಬನ್ನಿ. ತುಂಬ ಈಸಿಯಾಗಿರೋದನ್ನೇ ಎಕ್ಸಸೈಸನ್ನು ನಿಮಗೆ ತಿಳಿಸಿದ್ದೀನಿ. ಓಕೆ, ಬನ್ನಿ ಫ್ರೆಂಡ್ಸ್, ಇಲ್ಲಿ ನಾನಿವಾಗ ಎಕ್ಸಸೈಸ್ ಯಾವ್ಯಾವ್ದು ಮಾಡ್ತೀನಿ ಅಂತ ತಿಳಿಸ್ಕೊಡ್ತೀನಿ. ಫಸ್ಟಿಗೆ ಬಂದುಬಿಟ್ಟು ಮೇಯ್ನ್ ವಾಕ್ ಮಾಡಬೇಕಾಗುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ವಾಕ್ ಮಾಡಬೇಕಾಗುತ್ತೆ. ನಿಮಗೆ ಯಾವಾಗ ಯಾವಾಗ ಫ್ರೀ ಇರುತ್ತೆ ನೋಡಿ, ಆವಾಗ ವಾಕ್ ಮಾಡಿದಷ್ಟು ಚೆಂದ. ಆದಷ್ಟು ಸ್ವಲ್ಪ ಟಿಫನ್ ತಿಂದಾಗ, ಊಟ ತಿಂದಾಗ ಸ್ವಲ್ಪ ಹೊಟ್ಟೆ ಭಾರ ಭಾರ ಅಂತ ಅನ್ನಿಸ್ತಾ ಇರುತ್ತೆ, ಉಸಿರು ಕಟ್ದಂಗೆ ಆಗ್ತಾ ಇರುತ್ತೆ. ಆ ಒಂದು ಟೈಮಲ್ಲಿ ನೀವು ವಾಕ್ ಮಾಡಿದಷ್ಟು ಜೀರ್ಣಶಕ್ತಿ ಬೇಗನೆ ಆಗುತ್ತೆ, ಮಗುಗೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನಾವೆಷ್ಟು ಚೆನ್ನಾಗಿ ವಾಕ್ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕೈ ಕಾಲು ಲೂಸ್ ಬಿಟ್ಟು ಎಷ್ಟು ಚೆನ್ನಾಗಿ ವಾಕ್ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಬೇಗನೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ತುಂಬ ಆರಾಮ್ಸೆಯಾಗಿ ನೀವು ಈಸಿಯಾಗಿ ವಾಕ್ ಮಾಡ್ಬೋದು ಫ್ರೆಂಡ್ಸ್. ಆರಾಮ್ಸೆಯಾಗಿ ವಾಕ್ ಮಾಡಿ. ವಾಕ್ ಮಾಡೋದು ಅಂದರೆ ಜೋರಾಗಿ ಹೋಗೋದು, ಜೋರಾಗಿ ಬರೋದು ಆ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನಿಧಾನಕ್ಕೆ ನಾನು ಯಾವ ರೀತಿ ಕೈಕಾಲು ನೋಡಿ ಕೈಕಾಲನ್ನು ಸಹಿತ ಅಲ್ಲಾಡಿಸ್ಕೊಂಡು ಹೋಗಬೇಕಾಗುತ್ತೆ.
ನೋಡಿ, ಕೈ ಮಾತ್ರ ನೀಟಾಗಿ ಈ ರೀತಿಯಾಗಿ ಕೈನೂ ಸಹಿತ ಮೇಲೆ ಕೆಳಗೆ ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಚೆನ್ನಾಗಿ ಬೇಗನೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ವಾಕನ್ನು ಮೇಯ್ನ್ ಫಸ್ಟ್ ಮಾಡಬೇಕಾಗುತ್ತೆ. ತುಂಬ ಈಸಿ. ನಿಮ್ಮ ಮನೆ ಹತ್ರ ಸ್ವಲ್ಪ ಪ್ಲೇಸ್ ಇದ್ದರೆ ವಾಕನ್ನು ಮಾಡ್ಬೋದು. ಪ್ಲೇಸ್ ಇಲ್ಲ ಅಂತ ಅಂದರೆ ನೀವು ಬೇಕಾದ್ರೆ ಮನೆ ಒಳಗೇನೂ ಸಹಿತ ಮಾಡ್ಕೋಬೋದು ಫ್ರೆಂಡ್ಸ್. ಮನೆ ಒಳಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಈ ರೀತಿ ಸ್ವಲ್ಪ ಪ್ಲೇಸ್ ಇದ್ದ ಜಾಗದಲ್ಲಿ ನೀವು ವಾಕ್ ಮಾಡಿದಷ್ಟು ತುಂಬಾ ಒಳ್ಳೆಯದು. ಯಾವ ಟೈಮಲ್ಲಿ ಮಾಡಿದರೆ ಒಳ್ಳೆಯದು ಅಂತಂದರೆ ನಿಮಗೆ ಯಾವ ಟೈಮಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಆದಷ್ಟು ಬೆಳಗ್ಗೆ ಟೈಮ್ ಮಾಡಿ, ಇಲ್ಲ ಊಟ ಯಾವಾಗ ಊಟ ಮಾಡಿರ್ತಾರೆ ನೋಡಿ, ಆವಾಗ ನೀವು ವಾಕ್ ಮಾಡಿದರೆ ಚೆನ್ನಾಗಿರುತ್ತೆ. ರಾತ್ರಿ ಹೊತ್ತು ಸಹಿತ ಮಾಡ್ಬೋದು. ಇದು ಯಾವ ಮಂತಿಂದ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಫೋರ್ತ್ ಮಂತಿಂದ ವಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಾನು ಅಷ್ಟೇ ನಾರ್ಮಲ್ ಡೆಲಿವರಿ ನಿಮಗೆ ಆಗಬೇಕು ಅಂದರೆ 4 ತಿಂಗಳಿದ್ದಂಗಲೇ ನೀವು ವಾಕ್ ಮಾಡ್ಬೋದು. ಆಲ್ರೆಡಿ ನಂಗೆ 4 ತಿಂಗಳು ಕಂಪ್ಲೀಟ್ ಆಗಿದೆ, 5 ಮಂತ್ 6 ಮಂತ್ ಆಗಿದೆ, ಆದರೂ ವಾಕ್ ಮಾಡ್ತಾಯಿಲ್ಲ ಅಂತ ಅಂದರೆ ಆಗಲೂ ಸಹಿತ ನೀವು ಸ್ವಲ್ಪ ಜಾಸ್ತಿ ಟೈಮ್ ವಾಕ್ ಮಾಡಿದರೆ ಏನೂ ತೊಂದರೆ ಆಗೋದಿಲ್ಲ. 4 ತಿಂಗಳಲ್ಲಿ ಎಷ್ಟು ವಾಕ್ ಮಾಡಬೇಕು ಅಂತ ಅಂದರೆ 4 ತಿಂಗಳಲ್ಲಿ ಬರೀ ಒಂದು 5ರಿಂದ 7 ನಿಮಿಷದವರೆಗೂ ವಾಕ್ ಮಾಡಬೇಕು ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪನೇ ಕಡಿಮೆ ವಾಕ್ ಮಾಡಬೇಕಾಗುತ್ತೆ. ಆವಾಗ 4 ತಿಂಗಳು ಅಲ್ವಾ, ಅದಕ್ಕೋಸ್ಕರನೇ ನೀವು ಸ್ವಲ್ಪ 5 ಮಂತ್ 6 ಮಂತ್ ಆಯ್ತಾ ಬಂದಂಗೆ ನೀವು ಡಬಲ್ ವಾಕನ್ನು ಮಾಡೋದಕ್ಕೆ ಟ್ರೈ ಮಾಡಬೇಕಾಗುತ್ತೆ. ಇವಾಗ 5 ಮಂತಿಗೆ ಬಂದಿದ್ದೀರಾ ಅಂತ ಅಂದರೆ ಒಂದು 10 to 15 minutes walk ಮಾಡಿ. ಮತ್ತು 6 ಮಂತಿಗೆ ಬಂದಿದ್ದೀರಾ ಅಂದರೆ ಹಾಫ್ ಆನ್ ಅವರ್ ವಾಕ್ ಮಾಡಿ. ಮಂತ್ ಜಾಸ್ತಿ ಆಗ್ತಿದ್ದಂಗೆ ನೀವು ವಾಕನ್ನು ಜಾಸ್ತಿ ಟೈಮ್ ಮಾಡ್ತಾ ಬರಬೇಕಾಗುತ್ತೆ. 8 ಮಂತ್ 9 ಮಂತಿಗೆ ಬಂದಿದ್ದೀರಾ ಅಂದರೆ ಮುಕ್ಕಾಲು ಅವರ್ 45 ಮಿನಿಟ್ಸ್ವರೆಗೂ ನೀವು ವಾಕನ್ನು ಮಾಡಬೇಕಾಗುತ್ತೆ. ಇನ್ನು ಸೆಕೆಂಡ್ ಎಕ್ಸಸೈಸ್ ಬಂದ್ಬಿಟ್ಟು ಇದು ಮೇಯ್ನ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬ ಅಂದರೆ ತುಂಬ 90% ಅಷ್ಟು ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ ಅಂತ ಹೇಳ್ತೀನಿ. ಖಂಡಿತವಾಗಿ ಈ ಒಂದು ಎಕ್ಸಸೈಸನ್ನು ಮಾಡಿ. ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅಂತ ಅಂದವ್ರಿಗೂ ಸಹಿತ ಈ ಒಂದು ಎಕ್ಸಸೈಸಿಂದ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ಒಂದು ಎಕ್ಸಸೈಸ್ ಬಂದ್ಬಿಟ್ಟು ಬಟರ್ಫ್ಲೈ ಎಕ್ಸಸೈಸ್ ಅಂತ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗೂ ಸಹಿತ ಮಾಡ್ಬೋದು. ಫಸ್ಟು ಎರಡು ಕೈಗಳನ್ನು ಸಹಿತ ನಿಮ್ಮ ಕಾಲಿಗೆ ಈ ರೀತಿಯಾಗಿ ಒತ್ತಿ ಇಟ್ಕೊಳ್ಬೇಕಾಗುತ್ತೆ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ನೀವು ಒತ್ತಿ ಇಟ್ಕೊಂಡು ಎರಡು ತೊಡೆಗಳನ್ನೂ ಸಹಿತ ಆ ಕಡೆ ಈ ಕಡೆ ನೀಟಾಗಿ ಬಟರ್ಫ್ಲೈ ಥರ ನೀವು ಎಕ್ಸಸೈಸನ್ನು ಮಾಡಬೇಕಾಗುತ್ತೆ. ಸ್ವಲ್ಪ ಮೇಲೆ ಕೆಳಗೆ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತೊಡೆಗಳು ನೋವು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಏನೂ ತೊಂದರೆ ಆಗೋದಿಲ್ಲ. ಫಸ್ಟು ಸ್ಟಾರ್ಟಿಂಗಲ್ಲಿ ಸ್ವಲ್ಪ 1 ನಿಮಿಷ ಮಾಡಿ, ಸ್ವಲ್ಪ ಹೊತ್ತು ಟೈಮ್ ಕೊಡಿ, ಆಮೇಲೆ ಇನ್ನೊಂದು ನಿಮಿಷ ಮಾಡಿ. ಇದು ಜಸ್ಟ್ 3 ನಿಮಿಷ ಮಾಡಿದರೆ ಸಾಕು, ಜಾಸ್ತಿ ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ. ಜಾಸ್ತಿ ಹೊತ್ತು ಸಹಿತ ಇದನ್ನು ಮಾಡಬಾರ್ದು. ನಿಮಗೆ ಸುಸ್ತಾಗ್ತಿದೆ ಅಂದಾಗ ನಾನು ಇವಾಗ ಫ್ರೀಯಾಗಿ ಬಿಡ್ತಾ ಇದ್ದೀನಿ ನೋಡಿ, ಒಂದು 10 to 15 seconds ಅಷ್ಟು ಬಿಟ್ಬಿಟ್ಟು ಫ್ರೀ ಮಾಡ್ಕೊಂಡು ಈ ರೀತಿಯಾಗಿ ಬಟರ್ಫ್ಲೈ ಎಕ್ಸಸೈಸನ್ನು ಮಾಡಬೇಕಾಗುತ್ತೆ. ಖಂಡಿತವಾಗಿಯೂ ಯಾವ್ದು ಮಾಡದಿದ್ರು ಪರವಾಗಿಲ್ಲ, ಇದೊಂದು ಮಾತ್ರ ನೀವು ಖಂಡಿತವಾಗಿಯೂ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಏಕೆ ಅಂತಂದರೆ ಹೊಟ್ಟೆ ಸಡಿಲ ಆಗಿಬಿಟ್ಟು ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮತ್ತು ಮೇಯ್ನ್ ಬಂದ್ಬಿಟ್ಟು ನಿಮ್ಮ ಯಾವುದೇ ಲೇಡೀಸಿಗೂ ಸಹಿತ ಗರ್ಭಕೋಶದಲ್ಲಿ ತೊಂದರೆ ಆಗಿದೆ ಮತ್ತು ಗರ್ಭಕೋಶ ತುಂಬ ಕೆಳಗಡೆ ಜಗ್ಗಿದೆ ಅಂತ ಅಂದರೆ ಈ ಒಂದು ಬಟರ್ಫ್ಲೈ ಎಕ್ಸಸೈಸಿಂದ ನಿಮ್ಮ ಗರ್ಭಕೋಶ ಜಗ್ಗಿರುವಂತಹ ಗರ್ಭಕೋಶ ಭಾಗ ಏನಿರುತ್ತೆ ನೋಡಿ, ಆ ಭಾಗಕ್ಕೆ ಹೋಗ್ಬಿಟ್ಟು ಕರೆಕ್ಟಾಗಿ ಫಿಕ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಎಕ್ಸಸೈಸನ್ನು ಖಂಡಿತವಾಗಿಯೂ ಮಾಡಿ. ಇದು 3 ನಿಮಿಷ ಮಾಡಬೇಕಾಗುತ್ತೆ, ಜಾಸ್ತಿ ಹೊತ್ತು ಮಾಡೋಕ್ಕೆ ಹೋಗ್ಬಿಡಿ. ಇದು ಯಾವ ಮಂತಿಂದ ಮಾಡಬೇಕು ಅಂತಂದರೆ ನೀವು 5 ಮಂತಿಂದ ಸ್ಟಾರ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಸ್ಟಾರ್ಟಿಂಗಿಂದ ಏನು ಮಾಡೋ ಅವಶ್ಯಕತೆ ಇಲ್ಲ. 5 ಮಂತಿಂದ ಈ ಒಂದು ಬಟರ್ಫ್ಲೈ ಎಕ್ಸಸೈಸನ್ನು ಖಂಡಿತವಾಗಿ ಕಂಪಲ್ಸರಿ ದಿನಕ್ಕೆ 1 ಟೈಮ್ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ದಿನ ಮಾಡ್ತಾ ಹೋಗಿ. ಗರ್ಭಕೋಶದಲ್ಲಿ ತೊಂದರೆ ಇದ್ದವ್ರಿಗೂ ಸಹಿತ ಹೆಣ್ಮಕ್ಳು ಈ ರೀತಿಯಾಗಿ ದಿನದಲ್ಲಿ 3 ನಿಮಿಷ ಮಾಡಿದರೆ ಸಾಕಾಗುತ್ತೆ. ನಾರ್ಮಲ್ ಡೆಲಿವರಿಗೆ ಬೆಸ್ಟು ಎಕ್ಸಸೈಸ್ ಅಂತಲೇ ಹೇಳ್ಬೋದು. ಬಟರ್ಫ್ಲೈ ಎಕ್ಸಸೈಸ್ ಅಂತ ಇದು ಖಂಡಿತವಾಗಿಯೂ ನನ್ನ ವಿಡಿಯೋ ಮೂಲಕ ನೋಡಿ ಮಾಡ್ಕೋಬೋದು. ಇನ್ನೂ ಒಂದು ಎಕ್ಸಸೈಸನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್, ಅದು ತುಂಬ ಈಸಿ. ಇದನ್ನು ಏನು ಮಾಡಬೇಕಪ್ಪ ಅಂತಂದರೆ ನಾವು ಒಳಗಿಂದ ಉಸಿರು ತೊಗೊಂಡು ಹೊರಗೆ ಬಿಡಬೇಕಾಗುತ್ತೆ. ಒಳಗೆ ಫಸ್ಟು ಉಸಿರು ತೊಗೊಳ್ಬೇಕಾಗುತ್ತೆ, ಆಮೇಲೆ ಹೊರಗೆ ಬಿಡಬೇಕಾಗುತ್ತೆ. ಆ ರೀತಿ ಮಾಡೋದ್ರಿಂದ ತುಂಬಾ ನಮ್ಮ ಬ್ರೈನ್ ತುಂಬ ಚೆನ್ನಾಗಿರುತ್ತೆ, ಯಾವುದೇ ರೀತಿಯ ಟೆನ್ಷನ್ ಇರೋದಿಲ್ಲ, ನಮ್ಮ ಮೈಂಡು ಫ್ರೀಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಶರೀರ ಎಲ್ಲ ತುಂಬ ಫ್ರೀಯಾಗಿ ಆರಾಮ್ಸೆಯಾಗಿ ಯಾವುದೇ ರೀತಿಯ ಟೆನ್ಷನ್ ಇಲ್ದಿರೋ ಥರ ತುಂಬ ಇಡೀ ದಿನ ಖುಷಿಯಾಗಿರ್ತೀವಿ ಅಂತಲೇ ಹೇಳ್ಬೋದು. ಈ ಒಂದು ಎಕ್ಸಸೈಸನ್ನು ಬೆಳಗ್ಗೆ ಟೈಮಾದ್ರು ಮಾಡ್ಬೋದು, ನೀವು ಸಂಜೆ ಟೈಮಾದ್ರು ಮಾಡ್ಬೋದು. ಮಧ್ಯಾಹ್ನ ಮಾಡೋದಕ್ಕೇನು ಹೋಗಬೇಡಿ. ಬೆಳಗ್ಗೆ ಒಂದು 6 o'clock ನೀವು ಯಾವಾಗ ಎದ್ದೊಳ್ತೀರ ನೋಡಿ, ಸ್ವಲ್ಪ ಬೆಳಗಿನ ಜಾವ ಮಾಡಿದರೆ ಇನ್ನೂ ತುಂಬಾ ಒಳ್ಳೆಯದು. ಬೆಳಗಿನ ಜಾವ ನನ್ನ ಕೈಲಿ ಆಗೋದಿಲ್ಲ ಅಂತಂದರೆ ನೀವು ಬೇಕಾದ್ರೆ ಸಂಜೆ ಟೈಮ್, ಈವ್ನಿಂಗ್ ಟೈಮ್ 4 ಗಂಟೆ 5 ಗಂಟೆ ಹಂಗೂ ಸಹಿತ ಮಾಡ್ಕೊಳ್ಬೋದು. ಉಸಿರು ಒಳಗೆ ತೊಗೊಂಡು ಮತ್ತು ಉಸಿರು ಹೊರಗೆ ಬಿಡಬೇಕಾಗುತ್ತೆ. ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿ ಮಾಡೋದ್ರಿಂದ ನಿಮ್ಮ ನಾರ್ಮಲ್ ಡೆಲಿವರಿಗೆ ಬೇಗನೆ ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಎಕ್ಸಸೈಸನ್ನು ಸಹಿತ ನೀವು ಮಾಡ್ಬೋದು. ಆಲ್ಮೋಸ್ಟ್ ಎಲ್ಲ ಪ್ರೆಗ್ನೆನ್ಸಿಯವರು ಸಹಿತ ಇದನ್ನು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮಾಡದಿದ್ದವರು ಖಂಡಿತವಾಗಿಯೂ ಇದನ್ನು 3 ಮಂತ್ಸಿಂದಲೂ ಸಹಿತ ನೀವು ಸ್ಟಾರ್ಟಿಂಗಿಂದಲೂ ಸಹಿತ 9 ಮಂತ್ವರೆಗೂ ಖಂಡಿತವಾಗಿಯೂ ಮಾಡಿ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ನಿಮ್ಮ ಏನೇ ಟೆನ್ಷನ್ ಇದ್ದರೂ ಸಹಿತ ತುಂಬ ಆರಾಮ್ಸೆ ಅಂತ ಅನಿಸುತ್ತೆ. ನನ್ನ ಮಗಳೂ ಸಹಿತ ಸೈಡಲ್ಲಿ ಹಾಗೆ ನೋಡ್ತಾ ಇದ್ದಾಳೆ ಪಾಪ. ಈ ವಿಡಿಯೋ ಮೂಲಕ ನೀವು ನೋಡಿ ಎಕ್ಸಸೈಸನ್ನು ಮಾಡ್ಕೋಬೋದು ಫ್ರೆಂಡ್ಸ್. ಈ ಒಂದು ಎಕ್ಸಸೈಸ್ ಅಷ್ಟೇ ಬರೀ ಒಂದು 5 ನಿಮಿಷ ಮಾಡಿದರೆ ಸಾಕಾಗುತ್ತೆ. ಒಂದು 5ರಿಂದ 7-8 ನಿಮಿಷ ಮಾಡಿದರೆ ಸಾಕಾಗುತ್ತೆ. ನಾನು ಜಸ್ಟ್ ಒಂದು 5 ಮಿನಿಟ್ಸ್ ಮಾಡ್ತೀನಿ ಅಷ್ಟೇ, ಮೈಂಡ್ ಫ್ರೀ ಆಗೋಕ್ಕೋಸ್ಕರ ಒಂದು 5ರಿಂದ ಒಂದು 8 ನಿಮಿಷದವರೆಗೂ ಮಾಡ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಈ ಒಂದು ಎಕ್ಸಸೈಸ್ ಮಾಡಿದಷ್ಟು ತುಂಬಾ ಒಳ್ಳೆಯದಾಗುತ್ತೆ ಅಲ್ವಾ, ಏನೂ ಆಗೋದಿಲ್ಲ, ಮೈಂಡು ತುಂಬ ಫ್ರೀ ಅನಿಸುತ್ತೆ ಮತ್ತು ಮಗುಗೂ ಸಹಿತ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರನೇ ಈ ಒಂದು ಟಿಪ್ಸನ್ನು ಸಹಿತ ಫಾಲೋ ಮಾಡಿ. ಖಂಡಿತವಾಗಿಯೂ ಎಲ್ಲ ಟಿಪ್ಸನ್ನು ಸಹಿತ ನಿಮಗೆ ಈಸಿಯಾಗಿರೋದನ್ನೇ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ತುಂಬ ಈಸಿಯಾಗಿರೋದನ್ನೇ ಮಾಡೋದಕ್ಕೆ ಹೇಳಿದ್ದೀನಿ. ತುಂಬ ಈಸಿಯಾಗೂ ಸಹಿತ ನೀವು ಮಾಡ್ಕೊಳ್ಬೋದು. ಇನ್ನು ಕೊನೆಯ ಟಿಪ್ ಬಂದುಬಿಟ್ಟು ಈ ರೀತಿಯಾಗಿ ಮೆಟ್ಲು ಇಳಿಯೋದು ಮತ್ತು ಮೆಟ್ಲು ಹತ್ತೋದು, ಈ ಒಂದು ಕೊನೆಯ ಟಿಪ್ ಬಂದುಬಿಟ್ಟು ಇದನ್ನು ನೈಟ್ ಹೊತ್ತು ಮಾಡಬೇಕಾಗುತ್ತೆ. ಬೆಳಗ್ಗೆ ಹೊತ್ತು ಮಾಡ್ಬೋದು, ನೀವು ನೈಟ್ ಹೊತ್ತು ಮಾಡಿದ್ರೇ ತುಂಬ ಚೆನ್ನಾಗಿ ಒಳ್ಳೆಯದು ಅಂತ ಹೇಳ್ಬೋದು. ಮಲ್ಕೊಳ್ಳೋ ಟೈಮಲ್ಲಿ ಈ ರೀತಿಯಾಗಿ ಮಾಡಿದರೆ ತುಂಬ ಒಳ್ಳೆಯದು. ಯಾಕೆ ಈ ರೀತಿ ಮೆಟ್ಲನ್ನು ಹತ್ತಿ ಇಳಿಬೇಕು ಅಂತ ಅಂದರೆ, ನಿಮ್ಮ ಹೊಟ್ಟೆ ತುಂಬ ಸಡಿಲ ಆಗೋದಕ್ಕೆ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಆ ನಾರ್ಮಲ್ ಡೆಲಿವರಿಗೆ ಹೊಟ್ಟೆ ಸಡಿಲ ಆಗುತ್ತೆ ಮತ್ತು ಮಗು ತುಂಬ ಲೂಸಾಗಿ ಹೆಡ್ಡು ಕೆಳಗಡೆ ಬಂದು ಫಿಕ್ಸ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಇದನ್ನು ಸಹಿತ ಮಾಡಬೇಕಾಗುತ್ತೆ, ವಾಕನ್ನು ಮಾಡಬೇಕಾಗುತ್ತೆ. ಮೆಟ್ಲು ಹತ್ತೋದು ಇಳಿಯೋದು ಆಲ್ಮೋಸ್ಟ್ ಎಲ್ಲರ ಮನೇಲೂ ಸಹಿತ ಮೆಟ್ಲು ಇದ್ದೇ ಇರುತ್ತೆ. ಈ ರೀತಿಯಾಗಿ ಮಾಡಬೇಕಾಗುತ್ತೆ. ಮೆಟ್ಲಿಲ್ಲ ಅಂದರೂ ಪರವಾಗಿಲ್ಲ, ನೀವು ಸ್ವಲ್ಪ ವಾಕನ್ನು ಚೆನ್ನಾಗಿ ಇನ್ನೂ ಜಾಸ್ತಿ ವಾಕನ್ನು ಮಾಡ್ಬೋದು. ಆದರೆ ಮೆಟ್ಲಿದ್ದರೂ ಸಹಿತ ವಾಕ್ ಮಾಡಲಿಲ್ಲ ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ವಾಕ್ ಮಾಡಿ ಖಂಡಿತವಾಗಿ ತುಂಬ ಚೆನ್ನಾಗಿರುತ್ತೆ. ಈ ಒಂದು ಎಕ್ಸಸೈಸನ್ನು ಸಹಿತ ನೀವು ಮಾಡ್ಕೊಳ್ಬೋದು. ಮೆಟ್ಲು ಹತ್ತಿ ಇಳಿಯೋದನ್ನು ರೂಢಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಬಂದ್ಬಿಟ್ಟು ಒಂದು 5ರಿಂದ 6 ನಿಮಿಷ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ, ಒಂದು 10 ನಿಮಿಷ 15 ನಿಮಿಷ ಮಾಡೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗು ನೀವು 4 ತಿಂಗಳಲ್ಲಿ ಇದ್ದೀರಾ ಅಂತ ಅಂದರೆ ಒಂದು 5 ನಿಮಿಷ ಮಾಡಿ, 5 ತಿಂಗಳಲ್ಲಿ ಇದ್ದೀರಾ ಅಂದರೆ ಒಂದು 7 ನಿಮಿಷ ಮಾಡಿ, ಲಾಸ್ಟಲ್ಲಿ ಬರ್ತಾ ಬರ್ತಾ ಅಟ್ಲೀಸ್ಟ್ ಒಂದು 15 ನಿಮಿಷಗಟ್ಟಲೆ ನೀವು ಮಾಡೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಒಂದು 8 ಮಂತ್ 9 ಮಂತ್ ಬರ್ತಾ ಇದೆ ಅಂತ ಅಂದರೆ ಒಂದು 15ರಿಂದ ಒಂದು 17 ನಿಮಿಷ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್, ಅಷ್ಟೇ. ಓಕೆ, ನೋಡಿರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾಗಿರೋ ಎಕ್ಸಸೈಸನ್ನು ತೋರಿಸಿದ್ದೀನಿ ಅಂತ. ನಾನು ಹೇಳೋ ರೀತಿ ಯಾವ್ಯಾವ ಟೈಮಿಗೆ ಮಾಡಬೇಕು, ಎಷ್ಟು ನಿಮಿಷಗಳ ಕಾಲ ಮಾಡಬೇಕು ಅಂತಲೂ ಸಹಿತ ಫುಲ್ಲು ಡೀಟೇಲಾಗಿ ಹೇಳ್ತಾ ಹೋಗಿದ್ದೀನಿ. ಈ ಒಂದು ಬಟರ್ಫ್ಲೈ ಎಕ್ಸಸೈಸ್ ಅಂತೂ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. ಒಂದು 4 ಮಂತಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, I hopefully ನಿಮಗೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಇಷ್ಟು ಕೆಲವೊಂದು ಟಿಪ್ಸನ್ನು ತಿಳಿಸಿದ್ದೀನಿ, ನಿಮಗೆ ಹೆಲ್ಪ್ಫುಲ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪನಾದರೂ ಹೆಲ್ಪ್ಫುಲ್ ಆಗಿದೆ ಒಂದು ಲೈಕ್ನ ಮಾಡಿ, ಹಾಗೆ ಸಹಿತ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಹೆಲ್ಪ್ಫುಲ್ ಆಯಿತಾ ಇಲ್ವಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.